A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನಮಸ್ಕಾರ ಸರ್. ಆ, ನಾನು ರಾಜಶೇಖರ್ ಖೇಡ್ಗಿ, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ವಿಜಯಪುರ ಜಿಲ್ಲೆಯ ಜಿಲ್ಲಾ ಸಂಘಟಕರು. ಆ, ಈ ದಿನ ನಾವು ನೆಹರು ಯುವ ಕೇಂದ್ರ ವಿಜಯಪುರ ಹಾಗೂ ಜಿಲ್ಲಾ ಸಂಚಾರಿ ಪೊಲೀಸ್ ಠಾಣೆ ವಿಜಯಪುರ ಹಾಗೂ ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ವಿಜಯಪುರ ಜಿಲ್ಲಾ ಸಂಸ್ಥೆಯ ಸಹಯೋಗದಲ್ಲಿ ಆ, ನಮ್ಮ ಆ, ಯುವಕರಿಗೆ ರಸ್ತೆ ಸುರಕ್ಷತಾ ಸಪ್ತಾಹ ಕಾರ್ಯಕ್ರಮದ ಕುರಿತು ಆ, ಜಾಗೃತಿ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಒಟ್ಟು ಮೂವತ್ತು ಜನ ಆ, ಯುವಕ ಯುವತಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು, ಇವರು ಇವತ್ತಿನಿಂದ ಐದು ದಿನಗಳ ಕಾಲದವರೆಗೆ ಮೂವತ್ತೊಂದನೇ ತಾರೀಕಿನವರೆಗೂ ಆ, ವಿಜಯಪುರ ನಗರದ ವಿವಿಧ ಸಿಗ್ನಲ್ಗಳಲ್ಲಿ ಆ, ಟ್ರಾಫಿಕ್ ಸಿಗ್ನಲ್ನ ಸಿಬ್ಬಂದಿಯೊಂದಿಗೆ, ಆ, ಸಂಚಾರಿ ಠಾಣೆಯ ಸಿಬ್ಬಂದಿಗಳೊಂದಿಗೆ ಆ, ಇವರು ಅವರೊಂದಿಗೆ ಸಹಾಯಕರಾಗಿ ಕಾ- ಕಾರ್ಯವನ್ನು ನಿರ್ವಹಿಸ್ತಾರೆ ಮತ್ತು ಮುಂದೆ ತಮ್ಮ ಹಳ್ಳಿಗಳಲ್ಲಿ ಮತ್ತು ತಮ್ಮ ನೆರೆಹೊರೆಗಳಲ್ಲಿ ಆ, ಸಂಚಾರಿ ನಿಯಮಗಳ ಕುರಿತು ಜಾಗೃತಿಯನ್ನು ಮೂಡಿಸ್ತಕ್ಕಂತ ಒಂದು ಕಾರ್ಯಕ್ರಮ ಇದಿದೆ. ಈ ಮಕ್ಕಳಿಗೆ ಕೊನೆಯ ದಿನ ಸಮಾರೋಪ ಸಮಾರಂಭದಲ್ಲಿ ಸಂಚಾರಿ ನಿಯಮದ ಕುರಿತು ಆ, ಒಂದು ಸ- ಸಮಾರಂಭದಲ್ಲಿ ಭಾಗವಹಿಸಿ ತರಬೇತಿಯನ್ನು ಪಡೆದಿದ್ದಕ್ಕಾಗಿ ಎಲ್ಲರಿಗೂ ಕೂಡ ನೆಹರು ಯುವ ಕೇಂದ್ರ ವಿಜಯಪುರ ಆ, ಇದರ ಸಂಘಟಕರಾಗಿರ್ತಕ್ಕಂಥ ಶ್ರೀ ರಾಹುಲ್ ಸರ್ ಅವರಿಂದ ಪ್ರಮಾಣ ಪತ್ರವನ್ನು ಕೂಡ ವಿತರಿಸಲಾಗುವುದು. ಇವತ್ತಿನಿಂದಾನೇ ಪ್ರಾರಂಭ ಸರ್. ಆ, ಭಾರತ್ ಸ್ಕೌಟ್ ಮತ್ತು ಗೈಡ್ಸ್ ವಿಜಯಪುರ ಸರ್. ಆ, ರಾಜಶೇಖರ್ ಖೇಡ್ಗಿ ಸರ್. ಐದು ದಿನಗಳ ಕಾಲ ಸರ್.
ನಾನು ದಿವ್ಯಾ ಅಂತ, ಬಾಲಕಿಯರ ಸರ್ಕಾರಿ ಪದವಿ ಪೂರ್ವ ಕಾಲೇಜ್. ಇವತ್ತು ನಾವು ಸುರಕ್ಷೆ ಸುರಕ್ಷತೆ ಬಗ್ಗೆ ಎಲ್ಲಾರ್ಗೆ ಅಂದ ಅರಿವು ಮೂಡಿಸ್ಬೇಕಂತ ಬಂದೇವ್ರಿ. ಹಾ ರೀ, ಹಾ ರೀ, ಸಂಚಾರಿ ಪೊಲೀಸ್ ಸ್ಟೇಷನ್ ಬಂದೇವ್ರಿ. ಖುಷಿ ಆಗತೈತ್ರಿ. ಅಂದ್ರ ಎಲ್ಲಾರ್ಗಿ ಅರಿವು ಮೂಡ್ತೈತಿ, ಆಕ್ಸಿಡೆಂಟ್ ಆಗಲ್ಲ ಅನ್ನೋದ್ ಒಂದ್ ಖುಷಿ ರೀ. ಅದಕ್ಕ ಅರಿವು ಮೂಡಿಸ್ಬೇಕಂತ ಬಂದೇವ್ರಿ. ಹಾ ರೀ, ಹಾ ರೀ, ಒಳ್ಳೇದೈತ್ರಿ. ಅದೇ ಹೆಲ್ಮೆಟ್ ಹಾಕೊಳ್ಳೋದು ಒಳ್ಳೆ ಕಾರ್ಯ ರೀ. ಅಂದ್ರ ಸೀಟ್ ಬೆಲ್ಟ್ ಹಾಕೋಬೇಕು, ಎಲ್ಲಾರು ಹೆಂಗ್ ಹೋಗ್ಬೇಕ, ಮತ್ ಸ್ಪೀಡ್ ಆಗಿ ಗಾಡಿ ಓಡಿಸ್ಬಾರ್ದ, ಲಿಮಿಟ್ ಮ್ಯಾಲ್ ಸ್ಪೀಡ್ ಇಟ್ಟು ಓಡಿಸ್ಬೇಕ ಅಂತೆಲ್ಲಾ ಅರಿವು ಮೂಡಿಸ್ಬೇಕಂತ ಬಂದೇವ್ರಿ. ದಿವ್ಯಾ ಅಂತಾರಿ.
ಮುಖ್ಯ ನಮಗ ಇದು ಮುಖ್ಯ ಅಲ್ಲ. ದಯಮಾಡಿ ಹೆಲ್ಮೆಟ್ ಹಾಕೋರಿ, ಲೈಸೆನ್ಸ್ ತಗೊಳ್ರಿ. ಹೌದಾ? ನಿಮ್ಗೆ ಯಾಕೆ ಕಡಿಮೆ ಹೇಳ್ತೀವಿ ಅಂತಂದ್ರೆ ಹೆಲ್ಮೆಟ್ ಏನೋ ಜನಕ್ಕೆ ಎಷ್ಟೋ ಉಪಯೋಗ. ಅದ್ರ ಸಂಬಂಧ ದಯಮಾಡಿ ಹೆಲ್ಮೆಟ್ ಹಾಕೋರಿ. ಸಣ್ಣ ಮಕ್ಕಳ ಕೈಯಾಗ ಗಾಡಿ ಕೊಡಕ್ ಹೋಗ್ಬೇಡ್ರಿ. ಈಗ ಸಣ್ಣ ಮಕ್ಕಳ ಗಾಡಿ ಕೊಟ್ರೆ ದೊಡ್ಡವ್ರು ಆರೋಪಿನಾಗ ಗಾಡಿ ಓನರ್ ಆರೋಪಿ. ದಯಮಾಡಿ ಹೆಲ್ಮೆಟ್ ಮಾಡಕ್ ಹೋಗ್ಬೇಡ್ರಿ. ಹೌದಲ್ರಿ? ಗಾಡಿ ಇನ್ಶೂರೆನ್ಸ್ ಬೇಕು, ಹೌದಲ್ರಿ? ಸಣ್ಣ ಮಕ್ಳು ಕೊಡ್ತಾರ, ಸಣ್ಣ ಹುಡುಗರು ಇನ್ಶೂರೆನ್ಸ್ ಮಾಡ್ತಾರ. ಅದ್ರ ಸಂಬಂಧ ಇದು ಲೈಸೆನ್ಸ್ ಗಾಡಿ ಓಡಕ್ ಹೋಗ್ಬೇಡ್ರಿ, ಹೆಲ್ಮೆಟ್ ಇದು ಮಾಡಕ್ ಹೋಗ್ಬೇಡ್ರಿ.
ಯಾಕಡೆ ಲಕ್ಷ್ಯ ಹೋಗಂಗಿಲ್ಲ. ಅವ್ರ ಏನ್ ಮಾಡಕತ್ತಾರ ನೋಡ್ಬೇಕು. ಸರ್, ಬನ್ನಿ ಈ ಕಡೆ. ಈ ಕಡೆ ಬರ್ರಿ. ಇಲ್ಲಿ ಬರ್ರಿ.
ನಮಸ್ಕಾರ ಕರ್ನಾಟಕ, ಎ ನೈನ್ ನ್ಯೂಸ್ಗೆ ಸ್ವಾಗತ. ನನ್ನ ಹೆಸರು ಅರುಣ್ ಕುಮಾರ್.
ನನ್ನ ಹೆಸರು ತೇಜಸ್ವಿನಿ. ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ.
ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ. Thank you.
Thank you.